ನಾಮದಲ್ಲಿ ಸೇರಿ ಬಂದಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರರಿಗೆ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಸಮಯದಲ್ಲಿ ನಾವು ಆಡಿದಂತೆ ದೇವರು ಯಾವ ರೀತಿ ನಮ್ಮನ್ನು ಪ್ರೀತಿ ಮಾಡ್ತಾನಂತಂದರೆ, ಎತ್ತ ತಂದೆಗಿಂತಲೂ ತಾಯಿಗಿಂತಲೂ ಅತ್ಯಧಿಕವಾಗಿ ಪ್ರೀತಿ ಮಾಡಿದಂಥ ದೇವರು ಇವತ್ತು ನಮ್ಮನ್ನು ಪ್ರೀತಿ ಮಾಡಿದ ಕಾರಣ ಇವತ್ತು ನಾವೆಲ್ಲರೂ ಜೀವಿತರ ಸಂಖ್ಯೆಯಲ್ಲಿದ್ದು ಮತ್ತು ದೇವರ ಸನ್ನಿಧಿಗೆ ಬಂದೆವು ಅಂತಂದರೆ ಅದು ಯಾವುದೇ ನಮ್ಮ ಒಳ್ಳೊಂದು ಕ್ರಿಯೆ, ಒಳ್ಳೆ ಕ್ರಿಯೆವಾಗಿರೋ ಆಗಲಿ, ನಮ್ಮದು ಯಾವುದೋ ಒಳ್ಳೆತನವಾಗಲಿ ಅಲ್ಲ, ಅದು ದೇವರು ಈ ದಿನವನ್ನು ನಮಗೆ ಸಿದ್ಧಪಡಿಸಿ ನಮಗಂತ ನೇಮಿಸಿದಂಥ ದಿನವನ್ನು ಆತನು ಎಷ್ಟು ಮಾತ್ರಕ್ಕೆ ನಿರ್ಲಕ್ಷ್ಯ ಮಾಡದೆ ನಮ್ಮನ್ನು ಕ್ಷೇಮದಿಂದ ತನ್ನ ಸನ್ನಿಧಿಗೆ ನಡೆಸಿದ್ದಾನೆ ಇವತ್ತಿನಿಂದಲೇ. ಇದು ಆತನ ಕೃಪೆಯಾಗಿದೆ. ಹಲ್ಲೆಲೂಯಾ. ಈ ಸಮಯದಲ್ಲಿ ಒಂದು ದಾವೀದನು ಕೂಡ ಯಾವ ರೀತಿಯಲ್ಲಿ ಕಷ್ಟಕಾಲದಲ್ಲಿರುವಾಗ ಆತನ ಮೊರೆಯಿಟ್ಟಾಗ ದೇವರು ತನ್ನನ್ನು ಬಿಡಿಸಿದಾಗ ಆತನು ಯಾರಾದರೂ ದೇವರ ಸನ್ನಿಧಿಗೆ ಹೋಗುವಂಥ ಸಂದರ್ಭ ಕರೆದರೆ ನನ್ನ ಹೃದಯವು ಎಷ್ಟು ಆನಂದ ಉಂಟಾಗ್ತದೆ ಅಂತೇಳಿ ದೇವರು ಸನ್ನಿಧಿ ಬರ್ಬೇಕಾದ್ರೆ ಆತನು ಎಷ್ಟು ಆನಂದದಿಂದ ಬರ್ತಾನೋ ಆ ಜೀವಿತ ಕೂಡ ನಮ್ಮದಾಗಿರ್ಬೇಕಂತೇಳಿ ದೇವರು ಬಯಸುವಂಥ ಸಂದರ್ಭದಲ್ಲಿ ಈ ಸಮಯದಲ್ಲಿ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ದೇವರ ವಾಕ್ಯವನ್ನು ಕೇಳಿಕೊಂಡು ದೇವರು ಕೋರುವಂಥ ರೀತಿಯಲ್ಲಿ ನಾವು ಆರಾಧನೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಾವು ವಾಕ್ಯದ ಮೂಲಕ ನೋಡಿಕೊಂಡು ಈ ಸಮಯದಲ್ಲಿ ಆರಾಧನೆಯಲ್ಲಿ ಹೋಗೋಣ. ಈ ಸಮಯದಲ್ಲಿ ಎರಡನೇ ಸಮುವೇಲ ಗ್ರಂಥ ಎರಡನೇ ಸಮುವೇಲ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಮೊದಲನೇ ವಚನ ಯಾರಾದರೂ ಒಬ್ಬರು ಓದ್ರಿ.
ಯೆಹೋವನು ದಾವೀದನ್ ದಾವೀದನನ್ನು ಎಲ್ಲಾ ಶತ್ರುಗಳ ಕೈಗೂ ಸೌಲನ ಕೈಗೂ ಸಿಕ್ಕದಂತೆ ತಪ್ಪಿಸಿದಾಗ ಅವನು ಯೆಹೋವನ ಘನಕ್ಕಾಗಿ ಈ ಪದ್ಯವನ್ನು ರಚಿಸಿ ಹೇಳಿದನು. ಯೆಹೋವನು ನನ್ನ ಬಂಡೆಯೂ ನನ್ನ ಕೋಟೆಯೂ ನನ್ನ ವಿಮೋಚಕನೂ ಆಗಿದ್ದಾನೆ.
ಹಲ್ಲೆಲೂಯಾ. ದಾವೀದನ ಪಕ್ಷದಲ್ಲಿ ದೇವರು ಎಷ್ಟೊಂದು ಆಲೋಚನೆಯನ್ನು ಮಾಡಿಕೊಂಡು ಮತ್ತು ದಾವೀದನ ಪಕ್ಷದಲ್ಲಿ ದೇವ್ರ ನಿರ್ಧಾರಗಳು ಯಾವ ರೀತಿ ಇದಾವೆ ನೋಡ್ರಿ. ಮೊದಲನೇ ಸಮುವೇಲ ಗ್ರಂಥ ಧ್ಯಾನ ಮಾಡ್ತಾ ಬಂದರೆ ದಾವೀದನು ಯಾವ ತಪ್ಪು ಮಾಡಿರಲಿಲ್ಲ. ಇಸ್ರಾಯೇಲರಿಗೆ ಮತ್ತು ಫಿಲಿಷ್ಟಿಯರಿಗೆ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಕಳೆದ ವಾರ ಕೂಡ ಅದೇ ಧ್ಯಾನ ಮಾಡಿದೆವು. ಮೊದಲನೇ ಸಮುವೇಲ ಗ್ರಂಥ ಹದಿನೇಳನೇ ಅಧ್ಯಾಯದಲ್ಲಿ ದಾವೀದನು ತನ್ನ ಕುರಿಗಳು ಕಾಯುವಂಥ ಸಂದರ್ಭದಲ್ಲಿ ತನ್ನ ತಂದೆಯಾದ ಈಸೆಯನ್ ಈಸಿಯನ ಏನಂತ ಹೇಳ್ತಾನೆ ಅಂದರೆ, ತನ್ನ ಅಣ್ಣ ತಮ್ಮಂದಿರು ಯುದ್ಧಕ್ಕೆ ರಣರಂಗದ ಭೂಮಿಗೆ ಹೋದಂಥ ಸಂದರ್ಭದಲ್ಲಿ ತನ್ನ ತಂದೆ ದಾವಿದನನ್ನು ಕರೆದು ಏನು ಹೇಳ್ತಾನಂತಂದರೆ, ನಿಮ್ಮ ಅಣ್ಣಂದರಂತೂ ಹೋಗಿ ಭಾಳ ದಿವಸ ಆಯಿತು, ಅವರಿಗೋಸ್ಕರ ಕೆಲವೊಂದು ರೊಟ್ಟಿಗಳನ್ನು, ಗುಗ್ಗಿರಿಗಳನ್ನು ಮತ್ತು ಗಿಣ್ಣದ ಒಂದು ಗಡ್ಡೆಗಳನ್ನು ಇಟ್ಟುಕೊಂಡು ಇಟ್ಟಿದ್ದೇನೆ, ಅವೆಲ್ಲನ ಸಿದ್ಧಪಡಿಸಿಕೊಂಡು ಹೋಗಿ ಅವ್ರಿಗೆ ಕೊಟ್ಟು ಮತ್ತು ಅಲ್ಲಿ ನಡೆಯುವಂಥ ಒಂದು ಯುದ್ಧವನ್ನು ನೋಡಿಕೊಂಡು ಮತ್ತು ನಿನ್ನ ಅಣ್ಣ ತಮ್ಮಂದಿರು ಕ್ಷೇಮದಿಂದ ಇದ್ದರೋ ಇಲ್ಲವೋ ಅಂತೇಳಿ ಕೇಸಿಂದು ತಿಳ್ಕೊಂಡು ಬರುವಂಥ ಸಂದರ್ಭದಲ್ಲಿ ಅವರಿಂದ ಏನಾದರೂ ಒಂದು ಗುರುತು ತೆಗೆದುಕೊಂಡು ಬರಬೇಕಂತೇಳಿ ಕೇಸಿಂದು ತನ್ನ ತಂದೆ ದಾವಿದನಿಗೆ ಹೇಳ್ತಾನೆ. ದಾವಿದನಿಗೆ ಹೇಳಿದಂಥ ಸಂದರ್ಭದಲ್ಲಿ ತನ್ನ ತಂದೆಯ ಮಾತು ಎಷ್ಟು ಮಾತಕ್ಕೆ ನಿರ್ಲಕ್ಷ್ಯ ಮಾಡದಂತೆ ದಾವಿದನು ಎಲ್ಲವನ್ನು ಶ್ರದ್ಧೆಯಿಂದ ಕೇಳಿ ಮತ್ತು ಇನ್ನೂ ಒಂದು ಕೆಲಸ ಮಾಡಿದನು. ತನ್ನ ಕುರಿಗಳು ಕಾಯುವುದಕ್ಕೋಸ್ಕರ ತನ್ನ ತಂದೆ ನೇಮಿಸಿದಂಥ ಕೆಲಸವನ್ನು ಬಿಟ್ಟು ಬಿಡದೆ ದಾವಿದನು ತನ್ನ ಇವ ಫ್ರೆಂಡ್ಸ್ ಇರ್ತಾರಲ್ರಿ ಕುರಿಗಳು ಕಾಯ್ಬೇಕು ಹೋದಂಥ ಸಂದರ್ಭದಲ್ಲಿ ತನ್ನ ಕುರಿಗಳನ್ನು ತನ್ನ ಒಂದು ಫ್ರೆಂಡ್ಸ್ ಒಪ್ಪಿಸ್ಕೇಸಿಂದು, ನೋಡಪ್ಪ ನಾನಂತೂ ಇಂತಿಂಥ ಕೆಲಸ ನನ್ನ ತಂದೆ ನನಗೆ ಒಪ್ಪಿಸಿದ್ದಾನೆ, ಈ ಕುರಿಗಳನ್ನು ಬರೋ ತನಕ ನಿನ್ನ ಕ್ಷೇಮದಿಂದ ಇವು ನೋಡಿಕೊಂಡು ನೀವು ಹೋಗ್ಬೇಕಂತೇಳಿ ತನ್ನ ಕುರಿಗಳನ್ನು ಬೇರೊಬ್ಬರಿಗೆ ಒಪ್ಪಿಸಿ ದಾವಿದನಿಗೆ ತನ್ನ ತಂದೆ ಕೆಲಸ ಕೊಟ್ಟಂಥ ಕೆಲಸವನ್ನು ಎಷ್ಟು ಮಾತ್ರ ನಿರ್ಲಕ್ಷ್ಯ ಮಾಡದಂತೆ ತಾನು ಕಟ್ಟಿಟ್ಟ ಒಂದು ಬುತ್ತಿಯನ್ನು ತೆಗೆದುಕೊಂಡು ದಾವಿದನು ಪ್ರಯಾಣ ಮಾಡ್ತಾನೆ ರೀ. ದಾವಿದನ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ದೂರ ಆದಮೇಲೆ ಅವರು ಎಲ್ಲ ಇಸ್ರಾಯೇಲರು ಕೂತ್ಕೊಂಡು ಅವರ ಒಂದು ಯುದ್ಧದ ಸಮಯದಲ್ಲಿ ರಣರಂಗದಲ್ಲಿ ಕುಂತ ಸಂದರ್ಭದಲ್ಲಿ ಅಂದು ಬಕ್ ಮತ್ತು ತಮಗೋಸ್ಕರ ಏರಿ ಆರಿಸಲ್ಪಟ್ಟಂಥ ಒಂದು ಸೌಲನಂಥ ಅರಸನು ಕೂಡ ಅವರ ಮಧ್ಯದಲ್ಲಿ ಇದ್ದಿರ್ತಾನೆ ರೀ. ಆತನ ಒಂದು ರಾಜ್ಯನ ಅವಾಗಿನ ಕಾಲದಲ್ಲಿ ಇತ್ತು ರೀ. ಆದರೂ ಕೂಡ ದಾವಿದನ ಪಕ್ಷದಲ್ಲಿ ದೇವರು ಹಾಕಿದಂಥ ಆಲೋಚನೆಗಳು, ದೇವರು ಹಾಕಿದಂಥ ಸಂಕಲ್ಪಗಳು, ದೇವರು ಹಾಕಿದಂಥ ಪ್ರಣಾಳಿಕೆಗಳನ್ನು ನೆರವೇರಿಸೋದಕ್ಕೋಸ್ಕರ ದಾವಿದನನ್ನೇ ತಂದೆ ತನ್ನ ತಂದೆಗೆ ಪ್ರೇರೇಪಣೆ ಮಾಡಿಕೇಶಂದು ತನ್ನ ತಂದೆಯ ಮೂಲಕವಾಗಿ ತನ್ನ ಅಣ್ಣ ತಮ್ಮರ ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಅವರ ಒಂದು ಸಹಾಯಕ್ಕಾಗಿ ಅವರ ಒಂದು ಆಹಾರಕ್ಕೋಸ್ಕರ ತನ್ನ ತಂದೆ ಸಿದ್ಧ ಮಾಡಿ ಕೊಟ್ಟಂಥ ಸಂದರ್ಭದಲ್ಲಿ ತನ್ನ ಹೋಗಿ ಕ್ಷೇಮದಿಂದ ಹೋಗಿ ಅದನ್ನು ಕೊಟ್ಟು ಹಿಂದೆ ಬರಬೇಕಾಗಿತ್ತು. ಆದರೆ ಆತನು ಕೊಟ್ಟು ಬರಲಿಲ್ಲ. ನಮ್ಮ ಒಂದು ಪ್ರಜೆಗಳು ಯಾವ ರೀತಿಯಲ್ಲಿ ಅಂತ ನೋಡುವಂಥ ಸಂದರ್ಭದಲ್ಲಿ ಕಳೆದ ವಾರ ಕೂಡ ನೋಡಿದ್ದೇವೆ ಅದೇ ಗೊಲ್ಯಾತನ ಒಂದು ವಿಷಯದಲ್ಲಿ. ಗೊಲ್ಯಾತನು ಯಾವ ರೀತಿಯಲ್ಲಿ ಇಸ್ರಾಯೇಲರಿಗೆ ಭಯಪಡಿಸುವಂಥ ಸಂದರ್ಭದಲ್ಲಿ ಇಸ್ರಾಯೇಲರೆಲ್ಲರೂ ಭಯಪಟ್ಟರು, ಭಯಪಟ್ಟು ನಡುಗ್ತಿದ್ರು. ಅಂದು ಅರಸನಂತೇಳಿ ನೇಮಿಸಲ್ಪಟ್ಟಂಥ ಸೌಲನು ಕೂಡ ಆತನ ಕುಂತಂಥ ಸ್ಥಳದಲ್ಲಿ ಆತನು ಕೂಡ ಭಯಪಟ್ಟು ನಡುಗುವಂಥ ಸಂದರ್ಭದಲ್ಲಿ ದಾವಿದನಾದರೂ ಧೈರ್ಯದಿಂದ ಅವರ ಮುಂದುಗಡೆ ಹೋಗಿಬಿಟ್ಟು ಆತನು ಯಾವ ರೀತಿಯಲ್ಲಿ ದೇವರ ಆಜ್ಞೆ ಅನುಸಾರವಾಗಿ ಆತನು ಮಾತಾಡ್ತಾ ಇದ್ದಾನಂತಂದರೆ, ದೇವರ ಆರಿಸ್ ಆರಿಸಲ್ಪಟ್ಟಂಥ ಪ್ರಜೆಗಳಿಗೆ, ದೇವರು ಏರ್ಪಡಿಸ್ಕೊಂಡಂಥ ಇಸ್ರಾಯೇಲರಿಗೆ ನಿಂದಿಸುವುದಕ್ಕೋಸ್ಕರ ಇದು ಸುನ್ನತಿ ಇಲ್ಲದಂಥ ಒಂದು ಫಿಲಿಷ್ಟಿಯನು ಬಂದು ಎದುರಿಸುವಂಥ ಸಂದರ್ಭದಲ್ಲಿ ನಾವೆಷ್ಟು ಮಾತ್ರ ಅಂಜಬಾರ್ದು. ನಾವು ಯಾವ ರೀತಿಯಲ್ಲಿ ಇರ್ಬೇಕಂತಂದರೆ ದೇವರ ಮಕ್ಕಳು ಆತನು ಕೊಟ್ಟಂಥ ಆಯುಧಗಳನ್ನು ಧರಿಸಿಕೊಂಡು ನಾವು ಕೂಡ ಆತನ ಕಾರ್ಯಗಳನ್ನು, ಅವನು ಲ ಅವನ ಒಂದು ಕ್ರಿಯೆಗಳನ್ನು ಲಯಪಡಿಸೋದಕ್ಕೋಸ್ಕರ ಇವತ್ತಿನದಲ್ಲಿ ಅನೇಕರ ಸೈತಾನ ಯಾವ ರೀತಿಯಲ್ಲಿ ಮಾಡ್ತಾನೆ ಇಸ್ರಾಯೇಲರಿಗೆ ಒಂದು ಮುಂದುಗಡೆ ಒಂದು ಯಾವ ರೀತಿಯಲ್ಲಿ ಅವನು ಗೊಲ್ಯಾತನಿಗಿಟ್ಟಿಗೆಶಿಂದ ಭಯಪಡಿಸ್ತಿದ್ದನು. ಇವತ್ತಿಂದ ನಮ್ಮನ್ನು ಕೂಡ ಪ್ರಯಾಣದಲ್ಲಿ ಒಂದು ಅನೇಕ ಒಂದು ಅಡೆತಡೆಗಳು ಬಂದು ಕೇಶಿಂದ ದೇವರ ಸನ್ನಿಧಿ ಬಿಡುವಂಥದ್ದಾಗಿರ್ಬೋದು, ದೇವರ ಸನ್ನಿಧಿ ನಿರ್ಲಕ್ಷ್ಯ ಮಾಡುವಂಥದ್ದಾಗಿರ್ಬೋದು, ಮತ್ತು ಆರಾಧನೆ ಮಾಡುವಂಥದ್ದಾಗಿರ್ಬೋದು. ಅನೇಕರು ಬಿಟ್ಟು ಬಿಟ್ಟು ಇವತ್ತು ಈ ಕಾಲದಲ್ಲಿ ಏನಾಗಿದೆ ಅಂತಂದರೆ ಕೆಲವು ಜನ ಹಿಂದೆ ಹೋಗ್ತಿದ್ದಾರೆ. ಆದರೆ ಇವತ್ತಿನಿಂದ ದೇವರು ಏನು ಹೇಳ್ತಾನೆ ಅಂದರೆ ಎರಡನೇ ಸಮುವೇಲ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಮೊದಲನೇ ವಚನದಲ್ಲಿ ಅದಕ್ಕೆ ದಾವೀದನ ಕುರಿತು ದೇವರು ಹೇಳ್ತಾನೆ, ಯೆಹೋವನು ದಾವೀದನನ್ನು ಎಲ್ಲ ಶತ್ರುಗಳ ಕೈಗೂ ಸೌಲನ ಕೈಗೂ ಸಿಕ್ಕದಂತೆ ತಪ್ಪಿಸಿದಾಗ ಅವನು ಯೆಹೋವನು ಯೆಹೋವನ ಘನಕ್ಕಾಗಿ ಈ ಪದ್ಯವನ್ನು ರಚಿಸಿದ್ದನಂತೇಳಿ. ಇವತ್ತು ನಮ್ಮನ್ನು ಕೂಡ ನಾವು ಅನೇಕ ಕಷ್ಟ ಸಂಕಟಗಳಲ್ಲಿ ಇರುವಂಥ ಸಂದರ್ಭದಲ್ಲಿ ದೇವರು ನಮ್ಮ ಅನೇಕ ಒಂದು ಸಮಸ್ಯೆದಲ್ಲಿ ಒಂದು ವೇಳೆ ತಪ್ಪಿಸದ ಹೋಗಿದ್ರೆ ಇವತ್ತಿನಲ್ಲಿ ಯಾರು ನಾವು ದೇವರ ಸನ್ನಿಧಿಯಲ್ಲಿ ಬಂದು ಕೂಡ್ತಿರ್ಲಿಲ್ಲ ರೀ. ಕೂಡ್ತಿದ್ದೇವ್ರಿ ಇವತ್ತಿನ ದಿವಸ ಯಾರಾದ್ರ? ಇವತ್ತಿನ ನಾವು ಕುಂತಿರೋದಂದ್ರೆ ದೇವರ ಒಂದು ಸಂಕಲ್ಪ ಆಗಿದೆ ರೀ. ಯಾರೋ ತಿಳ್ಕೊಳ್ತಾರೆ ಒಬ್ಬೊಬ್ರು, ಏ ನಾನು ಇವತ್ತು ಜೀವಿತರ ಸಂಖ್ಯೆಲಿದ್ದೆ, ನನ್ನ ಸಾಮರ್ಥ್ಯ, ನನ್ನ ಬಲ, ನನ್ನ ಶಕ್ತಿ, ನನ್ನ ಜ್ಞಾನ ಇದು ಯಾವುದಲ್ಲ ರೀ, ದೇವರ ಮುಂದೆ ಎಲ್ಲ ಶೂನ್ಯ. ಅಂದು ದಾವೀದನು ಯಾವ ರೀತಿಯಲ್ಲಿ ತನ್ನಂತ ತಗ್ಗಿಸ್ಕೊಂಡು ಅಂತಂದರೆ ಆತನಿಗೆಲ್ಲ ಇದ್ದರೂ ಕೂಡ ದೇವರೇ ನಾನೇನಿಲ್ಲ ಬರೀ ಶೂನ್ಯ ಅಂತೇಳಿ ತನ್ನ ತಗ್ಗಿಸ್ಕೊಂಡಾಗ ಅಂದು ಸೌಲನ ಕೈಗೆ ಕೂಡ ಮತ್ತು ಆತನ ಶತ್ರುಗಳ ಕೈಗೆ ಯಾವ ರೀತಿಯಲ್ಲಿ ತಪ್ಪಿಸ್ತಾನೆ. ಇವತ್ತು ನಮ್ಮನ್ನು ಕೂಡ ಅನೇಕ ಒಂದು ಸೈತಾನನ ಹಾಕುವಂತೆಲ್ಲ ಕುತಂತ್ರಗಳಿಂದೆಲ್ಲ ತಪ್ಪಿಸಿ ಇವತ್ತಿಂದೆಲ್ಲ ಜೀವಿತರ ಸಂಖ್ಯೆಯಲ್ಲಿ ದೇವರ ಸನ್ನಿಧಿಯಲ್ಲಿ ಬಂದು ಆತನು ಏನು ಬಯಸ್ತಾ ಇದ್ದಾನೆ ಅಂತಂದರೆ ನಮ್ಮ ಒಂದು ಜೀವಿತದಲ್ಲಿ ನಾವು ಮಾಡಿದಂಥ ಉಪಕಾರಗಳು, ಆತನನ್ನು ನಾನು ಜೀವಿತದಲ್ಲಿ ಮಾಡಿದಂಥ ಉಪಕಾರಗಳು ಅಥವಾ ಘನಪಡಿಸಬೇಕು, ಆತನನ್ನು ಹೊಗಳಬೇಕು, ಆತನ ಕೊಂಡಾಡಬೇಕು ಅಂತೇಳಿ ಕೇಶಿಂದ ದೇವರು ಇವತ್ತಿನಿಂದಲೇ ನೇಮಿಸಿ ಈ ದಿನವನ್ನು ಸಿದ್ಧಪಡಿಸಿ ನಮ್ಮೆಲ್ಲರನ್ನು ತನ್ನ ಸನ್ನಿಧಿಯಲ್ಲಿ ಬಂದಾಗ ನಾವು ನಮ್ಮ ಜೀವಿತ ಯಾವ ರೀತಿಯಲ್ಲಿದೆ ದೇವರಿಗೆ ಘನಪಡಿಸ್ತಿದ್ದೇವಾ, ದೇವರ ಸನ್ನಿಧಿಗೆ ಬಂದು ಸುಮ್ಮನೆ ಇಸ್ರಾಯೇಲರಂತೆ ಭಯಪಟ್ಟು ಹಿಂದೆ ಹೋಗ್ತಿದ್ದೇವ? ಯಾಕಂದ್ರೆ ದಾವೀದನ ಭಯಪಡಲಿಲ್ಲ ರೀ. ಯಾಕಂದ್ರೆ ದೇವರ ಒಂದು ಆತ್ಮ ದಾವೀದನಲ್ಲಿತ್ತು ರೀ. ಆತನಿಗೆ ಮಾಡಿದಂಥ ಅಭಿಷೇಕವನ್ನು, ದೇವರು ಆತನಿಗೆ ಮಾಡಿದಂಥ ವಾಗ್ದಾನವನ್ನು, ದೇವರಿಗೆ ಆತನಿಗೆ ಕರೆದಂಥ ಉದ್ದೇಶವನ್ನು ಅದೆಷ್ಟು ಮಾತಕ್ಕೆ ಮರಲಿಲ್ಲ ರೀ. ನಮಗೆ ಒಂದು ಸ್ವಲ್ಪ ಕಷ್ಟ ಸಂಕಷ್ಟಗಳು ಬಂದರೆ ಎಲ್ಲಿದ್ದಾನೆ ದೇವರು ಅಂತ ಪ್ರಶ್ನೆ ಮಾಡುವಂಥವ್ರಾಗಿದ್ದೇವ್ರಿ. ಅನೇಕರು ಇವತ್ತಿನಲ್ಲಿ ಏನಾಗಿದ್ದಾರೆ ಅಂತಂದರೆ ಸಭೆಗಳು ಕೂಡ ಹೋಗ್ತಿಲ್ಲ, ಮನೆಯಲ್ಲೇ ಕೂಡ್ತಿದ್ದಾರೆ, ಕೂತ್ಕೇಸಿಂದು ತಮ್ಮನ್ನು ತಾವೇ ನಷ್ಟಪಡಿಸ್ಕೊಳ್ತಾರೆ. ಆಮೇಲೆ ದೇವರು ಏನು ಮಾಡಿದ್ದೇನೆ ನಮ್ಮ ಜೀವಿತದಲ್ಲಿ, ದೇವರಿದ್ರೆ ಹಿಂಗೆ ಯಾಕೆ ಆಗ್ತಿತ್ತು ಅಂತೇಳಿ ಕೇಸಿಂದು ಅವರು ಯಾವ ರೀತಿಯಲ್ಲಿ ಪ್ರಶ್ನೆಗಳಾಗ್ತಾರೆ ಅಂತಂದ್ರೆ ದೇವ್ರಿ ಇವೆಲ್ಲವಕ್ಕೂ ಕಾರಣ ದೇವರಲ್ರಿ, ಅದು ಕಾರಣಕರ್ತರು ನಾವೇ ಆಗಿರ್ತೀವ್ರಿ. ಯಾಕಂದ್ರೆ ದೇವರು ಒಳ್ಳೆಯದನ್ನೇ ಬಯಸುವಂತನಾಗಿದ್ದಾನೆ ರೀ. ದಾವೀದನಲ್ಲಿ ಕಷ್ಟಕ್ಕೆ ಸಂಕಷ್ಟಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ತನ್ನ ಸ್ವಂತ ಮಗನಾದರೂ ಕೂಡ ಅಭಿಷಮ ಅಬ್ಷಾಲೋಮನು ಕೂಡ ಆತನಿಗೆ ಒಂದು ವಿರುದ್ಧವಾಗಿ ಎದ್ದಂಥ ಸಂದರ್ಭದಲ್ಲೂ ಕೂಡ ಆತನು ಮಗನಿಗೆ ವಿರುದ್ಧವಾಗಿ ತಂದೆ ಹೋಗ್ಲಿಲ್ರಿ. ಆತನು ಕೂಡ ತಗ್ಗಿಸ್ಕೊಂಡ ಆ ಒಂದು ವಿಷಯದಲ್ಲೂ ಕೂಡ. ಯಾಕಂದ್ರೆ ದೇವರು ತಗ್ಗಿಸ್ಕೊಳ್ಳುವಂಥ ದೇವರಾಗಿರುವಂಥ ಒಂದು ಸ್ವಭಾವದಲ್ಲಿ ತನ್ನನ್ನು ಕೂಡ ತನ್ನ ತಗ್ಗಿಸ್ಕೊಂಡಾಗಲಿ ದೇವರು ಯಾವ ರೀತಿಯಲ್ಲಿ ದಾವೀದನನ್ನು ತನ್ನ ಸಿಂಹಾಸನವನ್ನು ಕೊಟ್ಟು ಮತ್ತು ತನ್ನ ಸಂತತಿಯನ್ನು ತನ್ನ ಕುಟುಂಬವನ್ನು ಯಾವ ರೀತಿಯಲ್ಲಿ ಆಶೀರ್ವದಿಸಿದನಂತಂದರೆ ದೇವರು ತನ್ನ ನೇಮಿಸಿದ ಪ್ರಕಾರನೇ ದಾವೀದ ನಡೆದುಕೊಳ್ಳುವಂತನಾಗಿದ್ದಾನೆ ರೀ. ಇವತ್ತು ನಮ್ಮ ಜೀವಿತ ಕೂಡ ಯಾವ ರೀತಿಯಲ್ಲಿ ಇರ್ಬೇಕಂತಂದ್ರೆ ದೇವರು ಕೋರುವಂಥ ರೀತಿಯಲ್ಲಿ ನಾವು ನಡೆದುಕೊಳ್ಳುವಂಥವರಾಗಿರ್ಬೇಕು ಮತ್ತು ದೇವರು ಕೋರುವಂಥ ರೀತಿಯಲ್ಲಿ ನಾವು ಆರಾಧನೆ ಮಾಡುವಂಥವರಾಗಿರ್ಬೇಕು. ನಮಗೋಸ್ಕರ ತನ್ನ ಪ್ರಿಯ ಕುಮಾರನಾದಂಥ ಯೇಸು ಕ್ರಿಸ್ತನ ಒಬ್ಬನೇ ಮಗನಾಗಿದ್ದರೂ ಕೂಡ ಆತನು ಉಳಿಸಿಕೊಳ್ಳಬೇಕಾಗಿತ್ತು. ಯಾಕಂದರೆ ನನ್ನ ಪ್ರಜೆಗಳು ತಾವು ಪಾಪ ಮಾಡಿ ನಾಶ ಹೋಗಲು ಬಿಟ್ಟು ಬಿಡಂತ ಬಿಟ್ಟು ಬಿಡಬೇಕಾಗಿತ್ತು. ಆದರೆ ಆತ ಮನಸ್ಸಿನಲ್ಲಿ ಅಂದುಕೊಂಡು ನನ್ನ ಸ್ವರೂಪದಲ್ಲಿ ಉಂಟು ಮಾಡಿದಂಥ ನನ್ನ ಪ್ರಜೆಗಳು ದಾರಿ ತಪ್ಪಿ ನಾಶ ಹೋಗ್ತಿದ್ದಾವೆ ಅಂತೇಳಿ ತನ್ನ ಮಗನಂತ ಒಬ್ಬನೇ ಯೇಸು ಕ್ರಿಸ್ತನಾಗಿದ್ದರೂ ಕೂಡ ಆತಗೋಸ್ಕರ ತನಗೋಸ್ಕರ ಉಳಿಸಿಕೊಳ್ಳದೆ ನಮ್ಮ ಪಾಪಕ್ಕೋಸ್ಕರ, ನಮ್ಮ ದೋಷಗಳಿಗೋಸ್ಕರ, ನಮ್ಮ ಅಪರಾಧಗಳಿಗೋಸ್ಕರ ಆತನು ಯಾವ ರೀತಿಯಲ್ಲಿ ಸಮರ್ಪಿಸಿದನಂತಂದರೆ, ನಾವು ಮಾನವರಾಗಿರುವುದ ಇರುವುದರಿಂದ ಆತನು ಕೂಡ ಮಾನವನ ರೂಪದಲ್ಲಿ ತನ್ನನ್ನು ಭೂಲೋಕಕ್ಕೆ ಕಳಿಸಿಕೊಟ್ಟನ್ರಿ. ಇವತ್ತು ನಾವು ಆತನ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟಂತ ನಾವು ದೇವರಿಗೆ ಮಹಿಮೆ ತರುವಂಥವರಾಗಿದ್ದೇವ ಮತ್ತು ದೇವರಿಗೆ ಅವನು ಅವಮಾನ ತರುವಂಥವರಾಗಿದ್ದೇವ? ದೇವರು ಯಾವ ರೀತಿಯಲ್ಲಿ ಆತ ಹೊಡೆದರು, ಹೊಗಳಿದರು, ಆದರೆ ಕೈಯಲ್ಲಿ ಕಾಲಲ್ಲಿ ಮೊಳೆ ಹೊಡೆದ್ರು ಕೂಡ ಯಾವುದೋ ಒಂದು ಶಬ್ದ ಕೂಡ ಆತನು ಮಾತಾಡಲಿಲ್ಲರಿ. ಯಾಕಂದ್ರೆ ಈ ಲೋಕದಲ್ಲಿ ಏನು ಮಾಡ್ತಾರಂತಂದರೆ, ಲೋಕ ಒಂದು ಅನುಸರವನ್ನು ಹೋಗ್ತಾ ಹೋಗ್ತಾ ನೋಡ್ತಾ ನೋಡ್ತಾ ಹೋದರೆ ನಮ್ಮ ನಾವು ತಗ್ಗಿಸ್ಕೊಂಡು ನಾವು ಹೋಗ್ತಾ ಇದ್ದರೆ ಇವನಿಗೆ ಕೈಲಾಗಲ್ಲ ನೋಡೋದಕ್ಕೆ ಗಪ್ಪ ಕುಂತ ಹೇಳ್ತಾನೆ ಅಂತ ಹೇಳ್ತಾರೆ. ಆದರೆ ದೇವರ ಒಂದು ದೃಷ್ಟಿಯಲ್ಲಿ ನಾವು ನೋಡಿದರೆ ಅದರಲ್ಲಿ ಸಾಮರ್ಥ್ಯವಿದೆ, ಅದರಲ್ಲೇ ಜಯಶಾಲಾಗಿ ನಾವು ನಿಂದಿರ್ತೇವೆ. ಯಾಕಂದರೆ ದೇವರು ಹೇಳ್ತಾನೆ, ಎಲ್ಲದರಲ್ಲಿ ಮಗ ನಿನ್ನ ಕಷ್ಟದಲ್ಲಿ, ಕಣ್ಣೀರಿನಲ್ಲಿ, ಸಂಕಷ್ಟದಲ್ಲಿ ಇಲ್ಲಿ ಬಂದಂತೆಲ್ಲ ನನ್ನ ಸಹೋದರ ಸಹೋದರಿಯರ ಚಂದ ಕಿವಿ ಕೊಟ್ಟು ಕೇಳ್ರಿ. ಯಾಕಂತಂದರೆ ದೇವರ ಮಾತುಗಳು ಯಾವತ್ತೂ ಕೂಡ ಸಿಗುವಂಥ ಮಾತುಗಳಲ್ರಿ. ಈ ಸಮಯದಾಗ ಒಂದು ಮಾತಾಡ್ತಾನೆ, ನಾಳೆ ಮತ್ತೊಂದು ತಿರುವ ಒಂದು ಸ್ಥಿರವಾಗಿ ಮಾತಾಡ್ತೇನೆ. ಇಸ್ರಾಯೇಲರಿಗೆ ಯಾವ ರೀತಿಯಲ್ಲಿ ಮಾಡಿ ಮಾತಾಡಿದ್ದೇನಂತಂದರೆ, ಕಷ್ಟ ಕಾಲದ್ದೇ ಇದೆಲ್ಲ ಇದ್ದಂಥ ಸಂದರ್ಭದಲ್ಲಿ ಅನೇಕ ಒಂದು ಸಹಾಯ ಮಾಡಿದ್ರು ಇಸ್ರಾಯೇಲರಿಗೆ ಮರ್ತೋದ್ರು. ಆ ರೀತಿಯಲ್ಲಿ ನಾವು ಮರೆತು ಹೋಗುವಂಥವ್ರು ಆಗಿರ್ಬಾರ್ದ್ರಿ. ದೇವರು ಮಾಡಿದಂಥ ಕಾರ್ಯಗಳು ಯಾವ ರೀತಿ ನಾವು ಜ್ಞಾಪಕ ಮಾಡ್ಕೋಬೇಕಂತಂದ್ರೆ, ಒಂದೊಂದು ಕ್ಷಣ ಕ್ಷಣಕ್ಕೂ ಒಂದೊಂದು ಹೆಜ್ಜೆ ಹೆಜ್ಜೆಗೆ ನಾವು ಜ್ಞಾಪಕ ಮಾಡ್ಕೋಬೇಕ್ರಿ. ಯಾಕಂದ್ರೆ ಆತ ನಮಗೋಸ್ಕರ ಒಂದು ಪೆಟ್ಟು ತಪ್ಪಿ ಮೂವತ್ತೊಂಬತ್ತು ಪೆಟ್ಟುಗಳು ಯಾವ ರೀತಿಯಲ್ಲಿ ಕೊರಡೆ ಒಂದು ಒಂದು ಪೆಟ್ಟುಗಳು ತಿಂದನಂತಂದರೆ ಮಾಂಸಗಳು ಒಡೆಯುವಂಥ ಸಂದರ್ಭದಲ್ಲಿ ಆತನ ದೇಹದಲ್ಲಿರುವಂಥ ಖಂಡಗಳು ಯಾವ ರೀತಿಯಲ್ಲಿ ಒಂದು ರೋ ಒಂದು ಯೆರೂಸಲೇಮಿನ ಬೀದಿಗಳಲ್ಲಿ ಅವರು ಕಟ್ಟಿ ಹೊಡೆಯುವಂಥ ಸಂದರ್ಭದಲ್ಲಿ ಆತನು ಎಷ್ಟು ಮಾತ್ರಕ್ಕೆ ಅವ್ರ ಹಿಂದಕ್ಕೆ ತಿರುಗಿ ಒಂದು ಶಬ್ದ ಕೂಡ ಮಾತಾಡಲಿಲ್ಲ ರೀ. ಅದು ನಿನಗೋಸ್ಕರ, ನನಗೋಸ್ಕರ, ನಾನು ಮಾಡಿದಂಥ ಪಾಪಕ್ಕೋಸ್ಕರ, ನೀನು ಮಾಡಿದಂಥ ಪಾಪಕ್ಕೋಸ್ಕರ, ನಾನು ಮಾಡಿದಂಥ ದ್ರೋಹಕ್ಕೋಸ್ಕರ, ನನ್ನ ಮಕ್ಕಳು ಇದ್ದಂಥ ಸ್ಥಿತಿಯಲ್ಲಿ ಇರಬಾರ್ದು, ನನ್ನ ಮಕ್ಕಳು ಇದ್ದಂಥ ಸ್ಥಿತಿಯಲ್ಲಿ ಎಷ್ಟು ಮಾತ್ರಕ್ಕೆ ಬದುಕಬಾರ್ದು, ನಾನು ಯಾವ ರೀತಿಯಲ್ಲಿ ಪರಲೋಕದಲ್ಲಿ ಸಂತೋಷವಾಗಿರುತ್ತೇನೋ ಅದೇ ರೀತಿ ನನ್ನ ಮಕ್ಕಳು ಕೂಡ ಸಂತೋಷವಾಗಿರ್ಬೇಕಂತೇಳಿ ತನ್ನನ್ನು ತಾನು ಸಮರ್ಪಿಸ್ಕೊಂಡಂತೆ ಇವತ್ತಿನ ನಾವು ಕೂಡ ದೇವರ ಮಕ್ಕಳಂತೇಳಿ ಅನಿಸ್ಕೊಳ್ಳುವಂಥ ನಾವು, ದೇವರ ನಾಮದಲ್ಲಿ ರಕ್ಷಣೆ ಹೊಂದಿರುವಂಥ ನಾವು, ದೇವರ ಸನ್ನಿಧಿಯಲ್ಲಿ ನಾವು ಕೂಡ ಬಂದಂಥ ನಾವು ಈ ಲೋಕಂಬ ಯಾತ್ರೆಯಲ್ಲಿ ನಾವು ಯಾವ ರೀತಿಯಲ್ಲಿ ಜೀವಿಸ್ತಿದ್ದೇವೆ? ದೇವರಿಗೆ ಮಹಿಮೆ ತರುವಂಥವರಾಗಿದ್ದೇವಾ? ದೇವರಿಗೆ ನಾವು ಅಪಕೀರ್ತಿ ತರುವಂಥವರಾಗಿದ್ದೇವಾ? ಮತ್ತು ಉಪವಾಸದ ಪ್ರಾರ್ಥನೆಯಲ್ಲಿ ಕೂಡ ಒಂದು ಸಮುವೇಲನ ಒಂದು ಜೀವಿತ ನೋಡಿದೆವು. ಆತನು ಮೂರು ವರ್ಷ ಬಾಲಕನಿದ್ದ ದಿನದಿಂದಲೂ ಆತನು ತಲೆನೆರೆತ ಮುದುಕನ ಆದಾಗಲೂ ಕೂಡ ಆತನು ಎಷ್ಟು ಮಾತ್ರಕ್ಕೂ ಇಸ್ರಾಯೇಲರು ನಮಗೋಸ್ಕರ ಒಬ್ಬ ಅರಸನ ಬೇಕಂತೇಳಿ ಕೇಳಿಕೊಳ್ಳುವಂಥ ಸಂದರ್ಭದಲ್ಲಿ ಸಮುವೇಲನು ಎಷ್ಟು ಮಾತ್ರಕ್ಕೂ ಆತನು ಕುಗ್ಗಿ ಹೋಗದೆ ಆತನ ಜೀವಿತ ಯಾವ ರೀತಿಯಲ್ಲಿ ಅಂದರೆ ಸವಾಲದಿಂದ ಕೂಡಿದಂಥ ಜೀವಿತವನ್ನು ಇಸ್ರಾಯೇಲರ ಮಧ್ಯದಲ್ಲಿ ಯಾವ ರೀತಿಯಲ್ಲಿ ಹೇಳ್ತಿದ್ನಂತಂದರೆ, ನಾನು ನಿಮ್ಮಲ್ಲಿ ಯಾವುದಾದರೂ ಅನ್ಯಾಯವನ್ನು ತೆಗೆದುಕೊಂಡು ಉಂಟು ಅಂತೇಳಿ ಕೇಳಿರುವಾಗ ಇಸ್ರಾಯೇಲರು ಯಾವ ರೀತಿಯಲ್ಲಿ ಹೇಳ್ತಿದ್ರು ಅಂತಂದರೆ, ನಮ್ಮಿಂದ ನೀನು ಏನು ಅನ್ಯಾಯವನ್ನು ಅನ್ಯಾಯವಾಗಿ ತೆಗೆದುಕೊಂಡಿಲ್ಲ ಅಂತೇಳಿ ಕೇಶನ್ ಆತನು ಧೈರ್ಯವಾಗಿ ಉತ್ತರ ಕೊಡುವಂಥವನು ಆತನ್ರಿ. ಆದರೆ ಇವಾಗ ನಾವು ಕಡೆಕಾಲದಲ್ಲಿ ಜೀವಿಸುವಂಥ ನಾವು ಒಂದು ವೇಳೆ ಯೇಸು ಸ್ವಾಮಿ ಬರುವಂಥ ಸಂದರ್ಭದಲ್ಲಿ ಇವತ್ತೇ ಬರ್ಬೋದು, ಇಲ್ಲ ನಾಳೆ ಬರ್ಬೋದು, ಈ ಗಳಿಗೆಯಲ್ಲಿ ಬರ್ಬೋದು, ನಾವು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಬರ್ಬೋದು. ಆದರೆ ಒಂದು ನ್ಯಾಯ ತೀರ್ಪಿಗೆ ನಿಂತಂಥ ಸಂದರ್ಭದಲ್ಲಿ ನಾವು ಸಮುವೇಲನಂತೆ ಉತ್ತರ ಕೊಡುವಂಥವ್ರು ಆಗಿದ್ದೇವಾ? ಏನೋ ಅಲ್ಲಿ ಕುಂತಂಥ ಸ್ಥಳದಲ್ಲಿ ಯಾವ ರೀತಿಯಲ್ಲಿ ಸಮುವೇಲನು ಅವರಿಗೆ ಪ್ರಶ್ನೆ ಕೇಳುವಂಥ ಸಂದರ್ಭದಲ್ಲಿ ಅವರು ಯಾವುದೇ ಒಂದು ಉತ್ತರ ಕೊಡದೆ ನಿನ್ನಿಂದ ಯಾವುದೇ ಅನ್ಯಾಯ ಆಗಲಿಲ್ಲ ಅಂತ ಹೇಳ್ತಾನೆ ನನ್ನ ತಾವು ಯಾವ ರೀತಿ ತಗ್ಗಿಸ್ಕೊಂಡ್ರು. ಆ ರೀತಿಯಲ್ಲಿ ನಾವು ಒಂದು ವೇಳೆ ದೇವರ ದೃಷ್ಟಿ ಅಯೋಗ್ಯರಾಗಿ ಜೀವಿಸುವುದಾದರೆ ದೇವರ ಮುಂದೆ ನಾವು ತಗ್ಗಿಸಲ್ಪಟ್ಟು ಯಾವ ರೀತಿಯಲ್ಲಿ ಹೋಗ್ಬೇಕಂತಂದ್ರೆ ನಿತ್ಯ ಹಾರದಂಥ ಒಂದು ಬೆಂಕಿಗೆ ಸಾಯದಂಥ ಒಂದು ಒಳ್ಳೆದೇ ಒಂದು ಪಾಲಾಗುವಂಥ ನಮ್ಮ ಜೀವಿತವಾಗಿರ್ತದೆ ರೀ. ಅದಕ್ಕೆ ದೇವರು ಯಾವ ರೀತಿಯಲ್ಲಿ ಹೇಳ್ತಾನೆ, ದಾವೀದನಿಗೆ ಯಾವ ರೀತಿಯಲ್ಲಿ ರಕ್ಷಿಸಿದನೋ ಅದೇ ರೀತಿ ಮೂರನೇ ವಚನ ಓದಿ ಸಹಾಯ ಮಾಡಮ್ಮ.
ಆತನು ನನ್ನ ಆಶ್ರಯಗಿರಿಯಾಗಿರುವ ದೇವರು ನನ್ನ ಗುರಾಣಿಯು ನನ್ನ ಗುರಾಣಿಯು ನನ್ನ ರಕ್ಷಣೆ ಕೊಂಬು, ನನ್ನ ದುರ್ಗವು ನನ್ನ ಶರಣನು, ಬಲಾತ್ಕಾರಿಯಿಂದ ನನ್ನನ್ನು ರಕ್ಷಿಸುವವನು ಆಗಿದ್ದಾನೆ. ಯೆಹೋವನು ಸ್ತೋತ್ರಕ್ಕೆ ಅರ್ಹನು.
ಹಲ್ಲೆಲೂಯಾ. ದೇವ್ರಿಗೆ ನೋಡ್ರಿ, ದಾವೀದನ ಯಾವ ರೀತಿಯಲ್ಲಿ ಆಶ್ರಯ ಮಾಡ್ಕೊಂಡ. ಆತನು ನನ್ನ ಆಶ್ರಯ ಗಿರಿಯಾಗಿರುವ ನನ್ನ ದೇವರು ಅಂತೇಳಿ ಕೇಶನ ದೇವರ ಆತನು ಯಾವ ರೀತಿಯಲ್ಲಿ ಅಂತಂದ್ರೆ ತನ್ನ ಗಂಟಲ ಬಾಯಿಯನ್ನು ಬಿಚ್ಚಿ ಅದ್ಭುತ ರೀತಿಯಲ್ಲಿ ಇವಾಗ ನಾವು ಎಷ್ಟು ಸಂತೋಷದಿಂದ ಕುಂತಿದ್ದೇವಲ್ರಿ, ಅಷ್ಟು ಸಂತೋಷದಿಂದ ದೇವರು ದೇವರ ಒಂದು ಮಾತುಗಳು ಆ ರೀತಿಯಲ್ಲಿ ಬರ್ದಿಲ್ರಿ ಅವ. ಅವರು ದಾವೀದನು ಯಾವ ರೀತಿಯಲ್ಲಿ ಅಂತಂದರೆ ಅವರು ಭಾಳ ಕಷ್ಟ ಕಷ್ಟದಲ್ಲಿ ಸಂಕಷ್ಟದಲ್ಲಿ ಶತ್ರುಗಳ ಮಧ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ದೇವ್ರಿಗೆ ಯಾವ ರೀತಿಯಲ್ಲಿ ಮಹಿಮೆ ಪಡಿಸಿದನಂತಂದರೆ ಇವತ್ತಿನದಲ್ಲಿ ಕುಂತಂತ ಕುಂತಂಥ ಸ್ಥಳದಲ್ಲಿ ನಾವು ಒಂದು ವೇಳೆ ದಾವೀದನಿಗೆ ಬಂದಂಥ ಕಷ್ಟಗಳು ನಮಗೆ ಬಂದರೆ ನಾವು ಆರಾಧನೆ ಮಾಡುವಂಥವ್ರಾಗಿದ್ದೇವ್ರಿ, ಆರಾಧನೆ ಮಾಡುವಂಥವ್ರಾಗಿದ್ದೇವಾ? ಹಾಗಲ್ರಿ ನಮ್ಮ ಕೈಲಿ. ಅದಕ್ಕೆ ದಾವಿದನಂತೆ ನಾವು ಕೂಡ ಇರ್ಬೇಕಂತೇಳಿ ಕೇಶಂತ ದಾವೀದನ ಯಾವ ರೀತಿಯಲ್ಲಿ ದೇವರನ್ನು ಆಶ್ರಯ ಮಾಡಿಕೊಂಡು ಬಲ ತಂದುಕೊಂಡನು, ಅದಕ್ಕೆ ಆತನು ಹೇಳ್ತಾನೆ, ನನ್ನ ದೇವರು ನನ್ನ ಆಶ್ರಯ ಗಿರಿಯಾಗಿದ್ದಾನೆ, ನನ್ನ ಬಂಡೆಯೂ ಆಗಿದ್ದಾನೆ, ನನ್ನ ಕೋಟೆಯೂ ಆಗಿದ್ದಾನೆ, ನನ್ನ ರಕ್ಷಣೆಯ ಕೊಂಬು ಕೂಡ ಆತನೇ ಆಗಿದ್ದಾನೆ ಅಂತೇಳಿ. ಇವತ್ತು ದೇವರು ನಮ್ಮ ರಕ್ಷಿಸಿದ್ದಾನಂತಂದ್ರೆ ಆತನ ರಕ್ಷಣೆ ಕೊಂಬಾಗಿದ್ದು ನಮ್ಮ ನಿತ್ಯ ನಿರಂತರ ಕಾಯುವಂಥ ದೇವರಾಗಿದ್ದಾನೆ ರೀ. ಮಾರ್ಗ ಅಗಲಕ್ಕೂ ಮಾರ್ಗ ಉದ್ದಕ್ಕೆ ನೋಡುವುದಾದರೆ ಪ್ರಯಾಣದಲ್ಲಿ ಇವತ್ತು ನಾಳೆ ಅಂತ ಒಂದು ಜೀವಿತವನ್ನು ನಾವು ಜ್ಞಾಪಕ ಮಾಡ್ಕೋದಾದರೆ ಅನೇಕರು ಈ ದಿನವನ್ನು, ಈ ಸಮಯವನ್ನು, ಈ ಗಳಿಗೆಯನ್ನು ನೋಡ್ಬೇಕಂತಂದರೆ ಆಗಲಾಗಿದ್ರಿ. ಯಾಕಂದರೆ ನಾಳೆ ನಾನು ಜೀವಿಸ್ತೀನಿ ಅಂತೇಳಿ ಎಷ್ಟು ಆಸೆಪಟ್ಟವರು ಹಾಸಿಗೆಯಲ್ಲಿ ತಮ್ಮ ಕಣ್ಣುಗಳನ್ನು ಮುಚ್ಚಿ ನಾಶನಕ್ಕೆ ಹೋಗಿದ್ದಾರೆ. ನಾವು ನಾಳೆ ಹೇಳ್ತೀವಿ ಅಂತೇಳಿ ಕೇಶಿಂದ ಯಾವತ್ತೂ ಕೂಡ ನಾವು ಅಂದುಕೊಳ್ಳಲ್ಲ ಅಂತ ನಾವು ದೇವರ ಮಕ್ಕಳಂತ ನಾವು ನಿರ್ಭಯದಿಂದ ಜೀವಿಸೋದಕ್ಕೋಸ್ಕರ, ನಿರ್ಭಯದಿಂದ ಬದುಕೋದಕ್ಕೋಸ್ಕರ, ನಿರ್ಭಯದಿಂದ ನಾವು ನಡೆದುಕೊಳ್ಳೋದಕ್ಕೋಸ್ಕರ ಆತನು ಕೂಡ ಕಲ್ವಾರಿ ಶಿಲುಬೆಯ ಮೇಲೆ ನಿರ್ಭಯವಾಗಿ ಪ್ರಾಣ ಕೊಟ್ಟನ್ರಿ. ಅದು ನಮಗೋಸ್ಕರ ರೀ, ಅದು ನಿನಗೋಸ್ಕರ, ಅದು ಅರ್ಥ ಮಾಡ್ಕೊಳ್ಬೇಕು ನಾವು. ದೇವರು ನಮಗೋಸ್ಕರ ಎಷ್ಟೊಂದು ತ್ಯಾಗ ಮಾಡಿದ್ದಾನೆ, ಎಷ್ಟೊಂದು ನಮಗೋಸ್ಕರ ತನ್ನ ಸಮರ್ಪಣೆ ಜೀವಿತವಿತ್ತು, ದೇವರು ನಮಗೋಸ್ಕರ ಎಷ್ಟೊಂದು ಅವಮಾನಗಳನ್ನು ತಾಳಿದ್ದಾನೆ ಅಂತ ತಿಳ್ಕೊಂಡು ನಾವು ಕೂಡ ಈ ಲೋಕಂಬ ಯಾತ್ರೆಯಲ್ಲಿ ಜೀವಿಸುವಂಥ ಸಂದರ್ಭದಲ್ಲಿ, ನಿಂದೆಯಲ್ಲಿ, ಅವಮಾನದಲ್ಲಿ, ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ದೇವರಿಗೆ ನಾವು ಯಾವಾಗಲೂ ಕೂಡ ಘನಪಡಿಸುವಂಥವ್ರಾಗಿರ್ಬೇಕ್ರಿ. ಯಾಕಂದರೆ ದಾವೀದ ಘನಪಡಿಸಿದಾಗ ದಾವೀದನು ಯಾವತ್ತೂ ಕೂಡ ಆತನು ಒಂದು ಅವಮಾನಕ್ಕೆ ಗುರಿ ಆಗಲಿಲ್ಲ, ಆತನು ಯಾವುದೇ ಒಂದು ಏನ ಸ್ಥಿತಿಗೆ ಬರಲಿಲ್ಲ ರೀ. ದಾವೀದನು ಯಾವ ರೀತಿಯಲ್ಲಿ ದೇವರಿಗೆ ಮಹಾ ಉನ್ನತ ಸ್ಥಾನದಲ್ಲಿ ಹೆಚ್ಚಿಸಿದನೋ, ದಾವೀದನನ್ನು ಕೂಡ ದೇವರು ಯಾವ ರೀತಿಯಲ್ಲಿ ಅಂಗೈಲಿ ಹಿಡಿದೆತ್ತಿದನಂತಂದರೆ, ದಾವೀದನ ಒಂದು ಚರಿತ್ರೆ ಧ್ಯಾನ ಮಾಡುತ್ತಾ ಹೋದರೆ ನಮ್ಮ ಜೀವಿತ ಪೂರ್ವ ಸಾಲಲ್ರಿ. ಅಷ್ಟೊಂದು ಉಪಕಾರಗಳು ದಾವೀದನಲ್ಲಿ ಮಾಡಿದ್ದಾನೆ. ದಾವೀದನು ಕೂಡ ದೇವರ ಮಾತುಗಳು ಯಾವತ್ತೂ ಕೂಡ ಮರಲಿಲ್ಲ. ಆತ ಯಾವ ರೀತಿಯಲ್ಲಿ ದೇವರನ್ನು ಆತನು ಯಾವ ರೀತಿ ಆತನ ಆಜ್ಞೆಗಳು ಯಾವ ರೀತಿಯಲ್ಲಿ ಅಂತಂದರೆ, ದೇವರ ಆಜ್ಞೆಗಳು ನನ್ನ ಮುಂದುಗಡೆನೆ ಇಟ್ಟುಕೊಂಡು ನಾನು ಅವುಗಳನ್ನು ಪರಿಪಾಲನೆ ಮಾಡುವಂತನಾಗಿದ್ದೇನೆ. ದೇವರ ಮಾರ್ಗವನ್ನು ಬಿಟ್ಟು ನಾನು ಎಷ್ಟು ಮಾತ್ರಕ್ಕೆ ಆಗಿರಲಿಲ್ಲ ಅಂತೇಳಿ ಕೇಶಿಂದು ದಾವೀದನು ದಾವಿ ಧರ್ಮಶಾಸ್ತ್ರದಲ್ಲಿ ಸಾಕ್ಷಿ ಹೇಳುವಂತನಾಗಿದ್ದಾನೆ ರೀ. ಯಾಕಂದರೆ ಅದಕ್ಕೆ ದಾವೀದನಿಗೆ ದೇವರು ಹೇಳ್ತಾನೆ, ನನ್ನ ಹೃದಯ ಅನುಸಾರದ ವ್ಯಕ್ತಿ ಯಾರಂದರೆ ದಾವೀದನೊಬ್ಬನೇ ಅಂತೇಳಿ ಕೇಶಿಂದು ದಾವೀದನು ಕೂಡ ಯಾವ ರೀತಿಯಲ್ಲಿ ದೇವರ ಮನೆಯಲ್ಲಿ ಆಗಲಿ, ದೇವರ ಒಂದು ಒಂದು ಕೆಲಸದಲ್ಲಾಗಲಿ, ದೇವರ ಒಂದು ಯಾವುದೇ ಒಂದು ಸೇವೆಯಲ್ಲಾಗಲಿ ಎಷ್ಟು ನಿರಾಸೆ ಪಡದಂತೆ ದೇವರ ಕೆಲಸದಲ್ಲಿ ಎಷ್ಟು ನಂಬಿಗಸ್ತನಾಗಿದ್ದಾನಂತಂದರೆ, ಇವತ್ತಿಂದಲೂ ನಾನು ನೀನು ನಂಬಿಗಸ್ತಿಕೆಯಲ್ಲಿ ಮತ್ತು ನಿರೀಕ್ಷೆಯಲ್ಲಿ ಮತ್ತು ಸ್ಥಿರವಾಗಿ ನಿಂತರೆ ನಾವು ಕೂಡ ದಾವೀದನಂತೆ ಯಾವಾಗಲೂ ಕೂಡ ನಿತ್ಯ ನಿರಂತರವಾಗಿ ಆರಾಧನೆ ಮಾಡೋದಕ್ಕೋಸ್ಕರ ಮತ್ತು ಆರಾಧನೆ ಮೂಲಕವಾಗಿ ದೇವರೇನು ದೊಡ್ಡವನಾಗಲ್ರಿ, ಆತ ಯಾವಾಗಲೂ ಕೂಡ ದೊಡ್ಡವನೇ ಆಗಿದ್ದಾನೆ ರೀ. ದೇವರೆಲ್ಲರ ಸಣ್ಣವನ? ಆಕಾಶವನ್ನು ತನ್ನ ಸಿಂಹಾಸನ ಮಾಡಿಕೊಂಡು ಭೂಮಿಯನ್ನು ತನ್ನ ಪಾದಪೀಠ ಮಾಡಿಕೊಂಡಂಥ ದೇವರು ಭೂಮಿಯಲ್ಲಿ ನಾವು ಮನ್ನ ಜೀವಿಸೋದಕ್ಕೋಸ್ಕರ ಇಷ್ಟು ವಿಶಾಲವಾದ ಸ್ಥಳವನ್ನು ಕೊಟ್ಟಂಥ ಸಂದರ್ಭದಲ್ಲಿ ದೇವರಿಗೋಸ್ಕರ ನಾವೇನು ಸಂಪಾದನೆ ಮಾಡ್ತಿದ್ದೇವೆ ಅಂತಕ್ಕಂಥದ್ದು ನಮ್ಮನ್ನು ನಾವು ಪ್ರಶ್ನೆ ಹಾಕೊಳ್ಳಬೇಕ್ರಿ. ಯಾಕಂತಂದರೆ ಹೊಸ ಒಡಂಬಡಿಕೆಯಲ್ಲಿ ಧ್ಯಾನ ಮಾಡ್ತಾ ಹೋದರೆ ದೇವರ.